ಸುಳ್ಳು ಅಪಪ್ರಚಾರ ಮಾಡಿದಂಥ ಪ್ರಕರಣಕ್ಕೆ ಮುಂದಿನ ಸರ್ಕಾರದಲ್ಲಿ ನಲ್ವತ್ತು ಪರ್ಸೆಂಟು ಭ್ರಷ್ಟಾಚಾರ ಇದೆ ಅಂತ ಸುಳ್ಳು ಪ್ರಚಾರ ಮಾಡಿದ್ದಕ್ಕಾಗಿ ಈಗಾಗಲೇ ಕಮಿಷನ್ ಮಾಡಿ ಆ ಕಮಿಷನ್ನು ಆ ಏನಿದೆ ಅನ್ನೋದನ್ನು ಬಹಿರಂಗಪಡಿಸಬೇಕು ನಂಬರ್ ಒನ್ ಸತಿ ಕ್ಯಾಬಿನೆಟ್ಗೆ ಬಂದ ಮೇಲೆ ಸಾರ್ವಜನಿಕರಿಗೆ ಗೊತ್ತಾಗುವಂಥದ್ದು ಒಂದು ಸರ್ಕಾರದ ಒಂದು ಜವಾಬ್ದಾರಿ ಯಾವುದೇ ವಿಚಾರವನ್ನ ಕದ್ದು ಮುಚ್ಚಿ ಹಾಕಿ ಮಾಡ್ತಾರೆ ಜಾತಿ ಸೆನ್ಸಸ್ ಇರ್ಬೋದು ಅಥವಾ ನಾಗಮೋಹನ್ ದಾಸಿನ ಒಂದು ತನಿಖಾ ಈಗ ಅದಕ್ಕೆ ಹೆಸರು ಮಾಡ್ತಾರೆ ತಕರಾರಿಲ್ಲ ನಮ್ಮ ತಕ್ರಾರಿಲ್ಲ ಆದರೆ ಈ ಸರ್ಕಾರಕ್ಕೆ ಏನಾದರೂ ನೈತಿಕತೆ ಇದ್ದರೆ ಈಗ ಅವ್ರ ಮೇಲೆ ಆರೋಪ ಬಂದಿದೆ ಸಿಕ್ಸ್ಟಿ ಪರ್ಸೆಂಟ್ ಈ ಸಿಕ್ಸ್ಟಿ ಪರ್ಸೆಂಟ್ ಆರೋಪವನ್ನು ಸೇರಿಸಿ ಎಸ್ ಐ ಟಿ ಮಾಡಿ ಎರಡು ವರ್ಷದಲ್ಲಿ ಏನೆಲ್ಲ ಅವಾಂತರಗಳಾಗಿದೆ ಎಷ್ಟೊಂದು ಭ್ರಷ್ಟಾಚಾರ ಪ್ರಕರಣಗಳು ಸಿಕ್ಕಾಕ್ಕೊಂಡಿದ್ದಾರೆ ಎಷ್ಟೊಂದು ಭ್ರಷ್ಟಾಚಾರದ ಕಂಪ್ಲೇಂಟ್ ಲೋಕಾಯುಕ್ತ ಮುಂದಿದೆ ಅವರ ಆರ್ಥಿಕ ಅಡ್ವೈಸರಿ ಭ್ರಷ್ಟಾಚಾರ ನಂಬರ್ ಒನ್ ಅಂತ ಹೇಳಿದ್ದಾರೆ ಅಷ್ಟೇ ಅಲ್ಲ ಬಿ ಡಬ್ಲ್ಯೂ ಡಿ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಭ್ರಷ್ಟಾಚಾರ ನಡೀತದೆ ಇದಕ್ಕಿಂತ ಜಾಸ್ತಿ ಅಂದರೆ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಸೋಸಿಯೇಷನ್ ಕೂಡ ಅವರು ಕೂಡ ಭ್ರಷ್ಟಾಚಾರ ಆಗಿದೆ ಅಂತ ಮೂರನೇದಾಗಿ ಎಲೆಕ್ಟ್ರಿಕ್ ಕಾಂಟ್ರಾಕ್ಟರ್ಸ್ ಏನಿದ್ದಾರೆ ಅವರು ಕೂಡ ಮೀಟರ್ ವ್ಯವಹಾರದಲ್ಲಿ ಭ್ರಷ್ಟಾಚಾರ ಆಗಿದೆ ಎಲ್ಲ ರಂಗದಲ್ಲೂ ಭ್ರಷ್ಟಾಚಾರ ಆಗಿದೆ ಅಂತೇಳಿ ಆ ಅಸೋಸಿಯೇಷನ್ ಹೇಳಿದ ಮೇಲೇನೂ ಕೂಡ ಇವರು ಕಣ್ಣು ಮುಚ್ಚಿಕೊಂಡು ಕೂತಿದ್ದಾರೆ ಅಂದರೆ ತಮ್ಮ ಸರ್ಕಾರದಲ್ಲಿ ಸೈಟಿ ಮಾಡುವಾಗ ಈ ಎರಡು ವರ್ಷದಲ್ಲಿ ನಡೆದಿರುವಂತಹ ಹಲವಾರು ಪ್ರಕರಣಗಳನ್ನು ಸಮೇತವಾಗಿ ತನಿಖೆ ಆಗಬೇಕು ಅವಾಗ ಸತ್ಯವರ್ಬೇಕು ತನಿಖೆ ಆಯೋಗದ ವರದಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಯಾವುದೇ ಸಾಕ್ಷ್ಯಗಳು ಇಲ್ಲ ಅಂತ ಹೇಳಿದ್ದಾರೆ ಇಷ್ಟಾದರೂ ಕೂಡ ಈ ಎಲ್ಲಾದರೂ ಪ್ರಚಾರ ರಾಜಕೀಯ ದ್ವೇಷದಿಂದ ಆ ಸಂದರ್ಭದಲ್ಲಿ ಮಾಡಿರೋದಕ್ಕೆ ಅದಕ್ಕಾಗಿ ಆಯಿತು ನಮ್ಗೇನು ಭಯ ಇಲ್ಲ ಮಾಡಿದ್ರೆ ಭಯ ಇಲ್ಲ ಸಿಕ್ಸ್ಟಿ ಪರ್ಸೆಂಟು ಸೇರಿಸಿ ಮಾಡಿ ಕೇಳ್ತಾ ಇದ್ದಾರೆ ನಾನು ಬರೀರಿದ್ದಾರೆ ಈಗ ನೀವು ಸಚಿವರು ಡೆಪ್ಯೂಟಿ ಸಿ ಎಂ ಹೇಳ್ತಾನೆ ಲೋಕಾಯುಕ್ತ ಕಂಪ್ಲೇಂಟ್ ಕೊಡಿ ಪೊಲೀಸ್ ಕಂಪ್ಲೇಂಟ್ ಕೊಡಿ ನಾನು ಆ ಬುತ್ತಿಗೆದರ್ ಕರೆದೇನೆ ಲೋಕಾಯುಕ್ತ ಕಂಪ್ಲೇಂಟ್ ಕೊಡಿ ಪೊಲೀಸ್ ಕಂಪ್ಲೇಂಟ್ ಕೊಡಿ ಅಥವಾ ನಮ್ಮ ಕಂಪ್ಲೇಂಟ್ ಕೊಡಿ ಕೊಟ್ಟಿಲ್ಲ ಅವತ್ತೇ ಕೊಟ್ಟಿಲ್ಲ ನಾನು ಬಹಳ ಅದನ್ನು ವಿವರ ಇಡೀ ವ್ಯವಸ್ಥೆ ಅದಕ್ಕೆ ತಗೊಂಡು ಎಷ್ಟು ಮಟ್ಟಿಗೆ ಅಂದ್ರೆ ಟೆಂಡರ್ ಆಗಿರೋ ಕಾಂಟ್ರಾಕ್ಟರ್ ಕೆಲಸ ಮಾಡ್ತಾ ಸಾಕ್ಷಿ ಅದಲ್ಲದೆ ಜನಗಣತಿ ಜನಗಣತಿಯ ರಾಜಕಾರಣವನ್ನ ಸರ್ಕಾರ ಮುಖ್ಯ ಇಲ್ಲೇದಾಗಿ ಜನಗಣತೆ ಮಾಡಬೇಕನ್ನುವಂಥ ಉದ್ದೇಶದೇ ಅದೇ ಜನಗಣತಿ ಆದೇಶವನ್ನು ಮಾಡಿ ಜನರಿಗೆ ತಿಳಿಸಿ ಮನೆ ಮನೆಗೆ ಹೋಗಿ ಸರ್ವೆ ಮಾಡಿ ಯಾವ ಜಾತಿ ಏನು ಉಪಜಾತಿ ಉಪಜಾತಿ ಇದೆಯೋ ಜನಗಣತದಲ್ಲಿ ಬೇರೆ ಜಾತಿ ಗಣತಂತೇನೋ ಉಪಜಾತಿ ಗಣ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಏನು ನಾವು ಯಾವ ಹೇಳಿ ನಾವು ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸೋಶೋ ಎಕನಾಮಿಕ್ ಸರ್ವೆ ಅಂತ ಹೇಳಿ ಎರಡು ಜಾತಿಗಳನ್ನು ಅದು ಎಲ್ಲ ಕಡೆ ಸರ್ವೆ ಆಗಿಲ್ಲ ಎಲ್ಲರ ಮನೆಗೆ ಹೋಗಿ ಅವೈಜ್ಞಾನಿಕವಾಗಿದೆ ಅಂತ ಕಂಪ್ಲೇಂಟ್ ಹಲವಾರು ಸಂಘ ಸಂಸ್ಥೆಗಳು ಕಂಪ್ಲೇಂಟ್ ಮಾಡ್ತಾರೆ ಇದರ ಮಧ್ಯೆ ಅಧ್ಯಕ್ಷರು ಕೊಟ್ಟಿರುವಂಥ ವರದಿಗೆ ಸೆಲೆಟ್ ಸೈನ್ ಆಗ್ತಿಲ್ಲ ಮೆಂಬರ್ಗಳು ಸೈನ್ ಆಗ್ತಿಲ್ಲ ಅವೈಜ್ಞಾನಿಕ ಪೂರ್ಣವಾಗಿರುವಂಥ ಒಂದು ವರ್ಗಿಗೆ ಡಾಟಾ ಕಲೆಕ್ಟ್ ಮಾಡಿದವರು ಒಬ್ಬರು ಅವ್ರು ಕನ್ಕ್ಲೂಷನ್ ಮಾಡಿದವರು ಇನ್ನೊಬ್ಬ ಮತ್ತೊಬ್ಬ ಅಧ್ಯಕ್ಷ ಅವ್ರಿಗೇನು ಸಂಬಂಧನೇ ಇಲ್ಲ ಡಾಟಾ ಕಲೆಕ್ಟ್ ಮಾಡಿರೋ ಬಿಟ್ಟು ಇವರು ಕನ್ಕ್ಲೂಷನ್ ಮಾಡ್ತಾರೆ ಕೇತ ಹಚ್ಚಿರುವಂಥ ಟೀಗಳು ಅದೇನೇ ಇರಲಿ ಬಹಿರಂಗ ಆಗ್ಬಿಟ್ಟಲ್ಲ ಯಾಕೆ ಬಹಿರಂಗಪಡ್ತಾರೆ ಹಿಂದುಳ ವರ್ಗದವರು ಬಡವರ ಬಗ್ಗೆ ಕೆಳಕರೆ ಇದ್ದರೆ ಖರ್ಚು ಮಾಡಿ ಬಹಿರಂಗಪಡಿಸ್ತೀವಿ ಕಾರ್ಯಕ್ರಮ ಪರಿಶ್ರಮ ಅಂತ ಹೇಳಬೇಕು ಮಧ್ಯೆ ಮಾಡಿ ಏನು ಮಾಡಬೇಕು ಎಲ್ಲಿ ನಿಮಗೆ ಸೂಕ್ತ ಒಂದು ನೀತಿಯನ್ನು ಇಟ್ಕೊಂಡು ಇವತ್ತು ಸಾಮಾಜಿಕವಾಗಿರುವಂಥ ದುಲ್ತಗೋಳಪತ್ರ ಮೇಲೆ ತರುವಂಥ ಸಾಮಾಜಿಕ ನ್ಯಾಯ ಕಾರ್ಯಕ್ರಮ ಮುಖ್ಯಮಂತ್ರಿಗಳು ಈ ಒಂದು ವರದಿಯನ್ನು ಇಟ್ಟು ಸುಮಾರು ಒಂದು ಮೂರು ನಾಲ್ಕು ವರ್ಷ ಅದು ಮಾತಾಡ್ತಾ ಇದ್ದಾರೆ ಮೊನ್ನೆ ಕ್ಯಾಬಿನೆಟಲ್ಲಿ ನಾವು ಚರ್ಚೆ ಮಾಡ್ತೀವಿ ಅಂದರು ಅದು ಮಾಡಲಿಲ್ಲ ಮೊನ್ನೇನು ಕ್ಯಾಬಿನೆಟ್ ಮಾಡ್ತಾರೆ ಅದಕ್ಕೊಂದು ಕ್ಯಾಬಿನೆಟ್ ಒಬ್ಬ ಸಭೆ ಮಾಡ್ತಾರೆ ಅಷ್ಟೇ ಇಟ್ ದೇರ್ ಈಸ್ ನೋ ಕಮಿಟ್ಮೆಂಟ್ ಟೆಲ್ವಿ ಕಮಿಟಿ